ನಮ್ಮಲ್ಲೊಂದಷ್ಟು ಜನ ಕ್ರ್ಯಾಶ್ ಔಟ್ ಮಾಡಲ್ಲ ಬಿ ಜೆ ಪಿ ಅಭ್ಯರ್ಥಿ ನಾನು ಎಮ್ ಎಲ್ ಎ ಆಗೋದಕ್ಕಿಂತ ಮುಂಚೆ ಬಿ ಜೆ ಪಿ ಅಭ್ಯರ್ಥಿ ಅಧ್ಯಕ್ಷರಾದ ಈ ಬಾರಿ ನಾವು ಹದಿನಾರು ಮೆಂಬರ್ಸ್ ಮೆಂಬರ್ಸಿದ್ದೀವಿ ನನಗೆ ಭರವಸೆ ಇದೆ ನಾನು ಯಾವ ಕೌನ್ಸಿಲರ್ಗೂ ನಯಾ ಪೈಸಾಗೂಡ ಕೊಡಲ್ಲ ಟ್ರಿಪ್ ಕಳಿಸಲ್ಲ ಪಾರ್ಟಿ ಕೊಡಿಸಲ್ಲ ಪಕ್ಷದಲ್ಲಿ ಟಿಕೆಟ್ ಕೊಟ್ಟಿದ್ದೀವಿ ಗೆಲ್ಲಿಸಿದ್ದೀವಿ ಪಕ್ಷ ಇದ್ದರೆ ಓಟ್ ಹಾಕ್ಲಿಲ್ಲ ಇಲ್ಲ ಕ್ರ್ಯಾಶ್ ವರ್ಕ್ ಮಾಡಿದ್ರೆ ವಾರಕ್ಕೆ ಡಿಸ್ಕ್ವಾಲಿಫೈ ಮಾಡ ನಮ್ಗೆ ಅಧಿಕಾರ ಮುಖ್ಯ ಅಲ್ಲ ಕಾಂಗ್ರೆಸ್ ಪಕ್ಷನ ನಿಯತ್ತಾಗಿ ಚಿಕ್ಕಬಳ್ಳಾಪುರದಲ್ಲಿ ಕೆಲವ್ರು ಏನಾದರೂ ಕ್ರ್ಯಾಶ್ ವರ್ಕ್ ಮಾಡಿದ್ರೆ ಆರು ವರ್ಷ ಡಿಸ್ಕ್ವಾಲಿಫೈ ಎಲ್ಲ ಕಾಂಗ್ರೆಸ್ ಸದಸ್ಯರು ಬಿಜೆಪಿ ಬಿಜೆಪಿ ಸಂಸದರ ಕೋವಿಡ್ನಲ್ಲಿ ಮೂರ್ತಿ ಹೊಡೆದರ ದುಡ್ಡಿದೆ ಜನಗಳ ಮೇಲೆ ಸಂಪಾದಿಸಿರೋ ದುಡ್ಡಿದೆ ಅಕ್ರಮವಾಗಿ ಸಂಪಾದಿಸಿರೋ ಇದೆ ಏನೋ ಒಂದು ಓಟಿಗೆ ಮೂವತ್ತು ನಲ್ವತ್ತು ಲಕ್ಷ ಕೊಡ್ತಿದ್ದಾರೆ ಕೊಡಲಿ ಹಂಗಾದರೂ ಕೊಡ್ತೀನಿ ನಾವು ಒಂದು ರೂಪಾಯಿ ಕೊಡೋಲ್ಲ ನಾನು ಮತ್ತೆ ಹೇಳ್ತಿದ್ದೀನಿ ಕೊನೆ ಚುನಾವಣೆಯಲ್ಲಿ ಅಂದರೆ ಮೂರು ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆಯಿಂದ ಯಾರಿದ್ರು ಅವರೇ ಅಧ್ಯಕ್ಷ ಉಪಾಧ್ಯಕ್ಷ ಕ್ರಾಸ್ ಓಟ್ ಹಾಕಿರೋದನ್ನ ಬಿ ಜೆ ಪಿ ಪರ ನಿಂತಿರೋಲ್ಲ ಮೊಬ್ರೂ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕೊಡ್ತೀನಿ ಅಕಸ್ಮಾತ್ ಆಚೆ ಸಿಟಿಲ್ಲ ಅದು ಪೆಟ್ರೋಲ್ ಇಟ್ಟಿಗೆ ನೆಕ್ಸ್ಟ್ ಎಲೆಕ್ಷನ್ಗೆ ನನ್ನ ಹಿಡಿದುಗಳಿಗೆ ಟಾರ್ಗೆಟ್ ಮಾಡ್ತೀವಿ ನನ್ನ ಸ್ಟೈಲ್ ಆಫ್ ರಾಜಕಾರಣ ಹಿಂಗೆ ತಲೆ ಹಿಡಿದೆಲ್ಲ ರಾಜಕಾರಣ ಮಾಡೋದಕ್ಕೆ ಸ್ಟ್ರೈಕ್ ಸ್ಟ್ರೈಟಿಕ್ ಅಷ್ಟೇ ಇದು ನನ್ನ ಸ್ಟೈಲ್ ಆಫ್ ಪಾಲಿಟಿಕ್ಸ್ ನಾನು ವಿಶ್ವಾಸಕ್ಕೆ ತಗೊಂಡಿದ್ದೀನಿ ಬ್ಯಾಗ್ಗಳಲ್ಲಿ ತುಂಬಿಸ್ಕೊಡ್ತಾರಲ್ಲ ಆ ವಿಶ್ವಾಸಕ್ಕೆ ತಗೊಂಡಿದ್ದೀನಿ ನನಗೆ ಬ್ಯಾಗ್ ತುಂಬಿಸ್ಕೊಡೋ ಅಭ್ಯಾಸ ಇಲ್ಲ ಕೆಲ ಭ್ರಷ್ಟರಿಗೆ ಕೊಡೋ ಬದಲು ಬಡವ್ರ ಮಕ್ಕಳಿಗೆ ಬಟ್ಟೆ ಕೊಡ್ತಿದ್ವಿ ಈ ಅಯೋಗ್ಯರಿಗೆ ಕೊಡೋ ಬದಲು ಬರ್ತೀನಿ ಪರವಾಗಿಲ್ಲ ನಾನು ಹೇಳೋದಿಷ್ಟೇ ನಮ್ಮ ಪಕ್ಷದಲ್ಲಿ ಯಾರು ಗೆದ್ದಿದ್ದಾರೆ ಅವ್ರು ಬಂದು ಓಟ್ ಹಾಕ್ತಾರೆ ನಾನು ವಿನಂತಿಸಿದ್ದೇನೆ ಕ್ರ್ಯಾಶ್ ಔಟ್ ಹಾಕಿದ್ರೆ ಬುದ್ಧಿ ಕಲಿಸೋದಲ್ಲ ಇಲ್ಲ ಸರ್ ನಾಳೆ ನಾವು ಒಂದು ಶೋಷಿತ ವರ್ಗಗಳ ಸಮಾವೇಶ ಮಾಡ್ತಿದ್ವಿ ಚಿಕ್ಕಬಳ್ಳಾಪುರದಿಂದಲೂ ಎರಡು ಸಾವಿರ ಮಂದಿ ಈಗ ನಾವು ತಯಾರಿ ಮಾಡಿದ್ದೀವಿ ಇವತ್ತು ಅದು ಮೀಟಿಂಗ್ ಇದೆ ಎರಡು ಸಾವಿರ ಮಂದಿ ಫ್ರೀಡಂ ಫ್ರೀಡಮ್ ಪಾರ್ಕಿಂದ ರಾಜ್ಭವನ ಚಲೋಗೆ ಹೋಗ್ತಾ ಇದ್ವಿ ಸೊ ನಾಳೆ ಆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಎರಡು ಸಾವಿರ ಮಂದಿ ಭಾಗವಹಿಸ್ತೀವಿ ನಾನು ಭಾಗವಹಿಸ್ತೀನಿ ಯು ಜಿ ಪಿ ಆರ್ಟಿಸ್ಟಿ ಭಯ ಸರ್ ಸಿದ್ದರಾಮಯ್ಯ ಸರ್ ಅಂದರೆ ಭಯ ಅಹಿಂದ ನಾಯಕನನ್ನು ಸಹಿಸ್ಕೊಳ್ಳೋ ಶಕ್ತಿ ಸೌಜನ್ಯ ಕುಮಾರಸ್ವಾಮಿ ಅವ್ರದ್ದು ಇಲ್ಲ ವಿಜಯೇಂದ್ರ ಅವ್ರಿಗೂ ಇಲ್ಲ ಆಪರೇಷನ್ ಗಮಲ ಒಬ್ಬ ಅಹಿಂದ ನಾಯಕ ಹದಿನೈದು ಬಜೆಟ್ ಮಾಡಿಸಿರೋದಕ್ಕೆ ಇತಿಹಾಸ ಅಹಿಂದ ನಾಯಕನನ್ನು ಉಳಿಸ್ಕೊಂತೀವಿ ಸಿದ್ದರಾಮಯ್ಯ ಸಾಹೇಬ್ರೆ ನಮ್ಮ ಮುಖ್ಯಮಂತ್ರಿಗಳು ಅವ್ರ ಜೊತೆ ನಾವು ನಿಲ್ತೀವಿ ಬಿ ಜೆ ಪಿ ಅವ್ರಿಗೆ ಅವ್ರನ್ನೇನು ಮಾಡ್ಕೊಳ್ಳೋಕ್ಕಾಗಲ್ಲ ಕುಮಾರಸ್ವಾಮಿ ವಿಜೇಂದ್ರನ ಕನಸು ಕಾಣಕ್ಕೆ ವಿಜೇಂದ್ರ ಅವರು ಅಪ್ಪ ಹೆಸರು ಹೇಳ್ಕೊಂಡು ರಾಜಕಾರಣಕ್ಕೆ ಬಂದಿದ್ದಾರೆ ನಾನು ಕುಮಾರಸ್ವಾಮಿ ಅವರು ಪದೇ ಪದೇ ಕೇಳ್ತೀನಿ ಪ್ರಧಾನಮಂತ್ರಿಗಳ ಮಗ ಮುಖ್ಯಮಂತ್ರಿ ಆಗೋದು ಗ್ರೇಟ್ ಅಲ್ಲ ರೀ ಕನಕಪುರದ ರೈತರ ಮಗ ಉಪಮುಖ್ಯಮಂತ್ರಿ ಆಗೋದು ಗ್ರೇಟ್ ನನಗೆ ಇವತ್ತು ನಾನು ಕುಮಾರಸ್ವಾಮಿ ಅವ್ರು ಕೇಳೋಕ್ಕೊಂದು ಪ್ರಶ್ನೆ ಪದೇ ಪದೇ ಕಾಡೋದು ಅವರೇ ನಿಮ್ಮ ಸಮುದಾಯದ ಹುಡುಗ ಡಿ ಕೆ ಶಿವಕುಮಾರ್ ಅವರು ರಾಜ್ಯಕ್ಕೆ ಉಪಮುಖ್ಯಮಂತ್ರಿ ಆಗಿದ್ದಾರೆ ಅವ್ರನ್ನೂ ಸಹಿಸೋಕ್ಕಾಗ್ತಿಲ್ಲ ಹೋಗ್ಲಿ ಬಿಡಿ ಅಹಿಂದಾದ ವ್ಯಕ್ತಿ ಸಿ ಎಮ್ ಆಗಿದ್ದಾರೆ ಅವ್ರನ್ನೂ ಸಹಿಸೋಕ್ಕಾಗ್ತಿಲ್ಲ ನನಗೆ ನಿಮ್ಮ ಈ ಕ್ಲಾರಿಟಿನೇ ಅರ್ಥ ಆಗ್ತಿಲ್ಲ ನಿಮ್ಮ ಸಮುದಾಯದವ್ರು ಬೆಳೆದ್ರೂ ನೋಡಲ್ಲ ಬೇರೆಯವ್ರು ಬೆಳೆದ್ರೂ ನೋಡೋಲ್ಲ ಹೋಗ್ಲಿ ನಿಮ್ಮ ಬ್ರದರ್ ಮಕ್ಕಳ ಗ್ರೋತ್ನೂ ನೀವು ಸಹಿಸಲಿಲ್ಲ ಕುಮಾರಸ್ವಾಮಿ ಅವ್ರು ಅದು ಹೆಂಗೆ ಯೋಚನೆ ಮಾಡ್ತಾರೆ ಗೊತ್ತಿಲ್ಲ ಹೆಂಗೆ ಸರ್ ಆಗುತ್ತೆ ಆಪ್ರೇಷನ್ ಗಮನ ಮಾಡೋಕ್ಕಾಗುತ್ತೆ ಆ ನೂರು ಮೂವತ್ತೈದು ಜನ ಇದ್ದೀನಿ ಅಷ್ಟು ಸುಲಭನ ನಮ್ಮ ಈ ಸರ್ಕಾರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅಂತ ಎಮ್ ಎಲ್ ಎಲ್ಲ ಸರ್ ಅದಕ್ಕೆ ಯಾರೂ ಆಪ್ರೇಷನ್ ಕೊಡ್ಬಡಲ್ಲ ಅಲ್ಲ ಬಿ ಜೆ ಪಿಯವ್ರಿಗೆ ನಮ್ಮನ್ನು ಪರ್ಚೇಸ್ ಮಾಡೋ ಅಷ್ಟು ಶಕ್ತಿ ಇದೆಯಾ ಸರ್ ಪರ್ಚೇಸ್ ಮಾಡೋಷ್ಟು ಶಕ್ತಿ ಇದೆಯಾ ನಮ್ಮ ಎಮ್ ಎಲ್ ಎಗಳಿಗೆ ಅವೆಲ್ಲ ಮರ್ತೋಗತ್ತೀ ಥ್ಯಾಂಕ್ ಯು ಸರ್